Hi guys, good morning, welcome to my new vlog. ಇವತ್ತು ಸ್ವಲ್ಪ ಹುಷಾರಾಗಿದೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ನಮ್ಮ ಕೋಳಿಗಳನ್ನೆಲ್ಲ ನೋಡ್ಕೊಂಡು ಬಂದ್ಬಿಡೋಣ್ರಿ. ಆಲ್ರೆಡಿ ನಮ್ಮ ಕೋಳಿ ಮನೆ ಓಪನ್ ಆಗಿದೆ. ಉಳ್ಳಾಗಡ್ಡಿ ಸಿಪ್ಪೆ ಹಾಕಿದ್ದಾರೆ, ಫೀಡರಲ್ಲಿ ಫುಡ್ ಹಾಕಿದ್ದಾರೆ ಬೆಳಗ್ಗೆ. ಡ್ರಿಂಕರಲ್ಲಿ ವಾಟರ್ ಲೆವೆಲ್ ಸ್ವಲ್ಪ ಕಡಿಮೆ ಇದೆ. ಎರಡು ಫೀಡರಲ್ಲಿ ಫುಡ್ ಇದೆ. ಮೊಟ್ಟೆ ಹಾಕಿದೆ ನೋಡ್ರಿ. ಆಲ್ಮೋಸ್ಟ್ ನಮ್ಮ ಕೋಳಿಗಳೆಲ್ಲ ಆರಾಮಾಗಿದ್ದಾವ್ರಿ, ಎಲ್ಲ ಕರೆಕ್ಟಾಗಿದೆ. ನಾವು ಹೊರಡೋಣ. ಮುಂದಿನ ತಯಾರಿಯನ್ನು ನಡೆಸೋಣ್ರಿ ನಾವು. ಫ್ರೆಶ್ ಅಪ್ ಆಗಿ ನಾಷ್ಟ ಮಾಡ್ಕೊಂಡ್ರಿ. ಫ್ರೆಶ್ ಅಪ್ ಆಗೈತ್ರಿ. ನಾಷ್ಟ ರೆಡಿ ಆಗ್ತದೆ. ಹಾಗೆ ಒಂದ್ಸಲ ಪೇಪರ್ ಓದ್ಬಿಡೋಣ. ನಾಷ್ಟ ಮಾಡೋಣ್ರಿ. ಇವಾಗ ದೋಸೆ ಮಾಡಿದ್ದಾರೆ ಮನೆಯಲ್ಲಿ, ಅದೇ ವಿಶೇಷತೆ ಇವತ್ತು. ನಾಷ್ಟ ಎಲ್ಲ ಮಾಡಿ ಆಯ್ತು ರೀ. ಟೀ ಕುಡಿದ್ಬಿಡೋಣ ಇವಾಗ. ಚೆನ್ನಾಗಿತ್ತು. ಸ್ವಲ್ಪ ಕ್ಲೀನ್ ಮಾಡಿಬಿಡೋಣ್ರಿ. ಡೈಲಿ ಇಲ್ಲೇ ಕುಂತು ಊಟ ಮಾಡ್ತೇವೆ ನಾವು. ಯಾಕೋ ಸಿಕ್ಕಾಪಟ್ಟೆ ಧೂಳ ಧೂಳ ಕಾಣಿಸ್ತಿದೆ ಎಲ್ಲ ಕಡೆನೂ. ಆಲ್ಮೋಸ್ಟ್ ಅಲ್ಲೆಲ್ಲ ಅರೇಂಜ್ಮೆಂಟ್ ಮಾಡೈತ್ರಿ. ಆಲ್ಮೋಸ್ಟ್ ಆಲ್ ಕಸ ಹೊಡೆದೆಲ್ಲ ಮುಗಿತ್ರಿ. ಸ್ವಲ್ಪ ಒರೆಸ್ಬಿಡ್ರಿ ಹಾಗೆ.
ಆಲ್ಮೋಸ್ಟ್ ಆಲ್ ವರ್ಷ ಐತ್ರಿ. ಸ್ವಲ್ಪ ಗ್ಲಾಸ್ ಒಂದು ಒರೆಸ್ಕೊಂಡ್ಬಿಡೋಣ. ಸ್ವಲ್ಪ ಹಸಿ ಮಾಡ್ಕೊಂಡ್ಬಿಡೋಣ್ರಿ, ಇಲ್ಲಂತಂದ್ರೆ ಕ್ಲೀನ್ ಆಗಂಗಿಲ್ಲ ಅದು. ಪರ್ಫೆಕ್ಟ್, ಆಲ್ಮೋಸ್ಟ್ ಆಲ್ ಕ್ಲೀನ್ ಆತ್ರಿ ಇದೆ. ಇದೊಂದು ಸ್ವಲ್ಪ ಚೇರ್ ಕ್ಲೀನ್ ಮಾಡ್ಕೊಂಡ್ಬರ್ಬಿಟ್ರಿ. ಕವರ್ ಚೇಂಜ್ ಮಾಡ್ಬೇಕ್ರಿ, ಭಾಳ ದಿವಸ ಆಗಿಲ್ಲ, ಕವರ್ ಚೆನ್ನಾಗಿಲ್ಲ. ಎಷ್ಟು ಕ್ಲಿಯರ್ ಆಗಿದೆ. ಆಲ್ಮೋಸ್ಟ್ ಆಲ್ ತಕ್ಕ ಮಟ್ಟಿಗೆ ಸ್ವಲ್ಪ ಕ್ಲೀನ್ ಎಲ್ಲ ಮಾಡ್ಕೊಂಡಾಯ್ತ್ರಿ. ನಾವು ಹೊರಡೋಣ್ರಿ, ರೆಸ್ಟ್ ಮಾಡೋಣ, ಇವಾಗ ಸಾಕಾಗಿದೆ. ಸಿಕ್ಕಾಪಟ್ಟೆ ಬಿಸಿಲಿದೆ ಆಚೆ ಕಡೆ ಮಾತ್ರ. ಏನು ಮಾಡ್ತೀರಿ, ಹುಷಾರಿಲ್ಲ ಅಂದ್ರೆ ಪರಿಸ್ಥಿತಿ ಹೆಂಗೈತೆ ನೋಡ್ರಿ. ಮಕ್ಕ ತಗೊಂಡು ಫ್ರೆಶ್ ಅಪ್ ಆಗಿ ಊಟಕ್ಕೆ ಹೋಗ್ರಿ ಇವಾಗ.
ಜಸ್ಟ್ ನಾವು ಫ್ರೆಶ್ ಅಪ್ ಆದ್ವಿ. ಟೈಮ್ ಇವಾಗ ಸಂಜೆ ಆರು ಗಂಟೆಗಿದೆ. ಏನಾದ್ರು ತಿನ್ಕೊಂಬರೋಣ. ಊಟ ಸ್ಟಾರ್ಟ್ ಮಾಡೋಣ್ರಿ. ಮಡಿಕೆ ಕಾಳು ಪಲ್ಯ ಮಾಡಿದ್ದಾರೆ. ಅದೇ ಥರ ಮೊಸರು ಇಲ್ಲೇ ಇಟ್ಟಿದ್ದಾರೆ. ಮೊಸರು ಹಾಕೊಂಬಿಡೋಣ್ರಿ. ಚಿತ್ರಾನ್ನ ಗೊಜ್ಜು ಇಲ್ಲೇ ಇದೆ, ಬೇಕಂದ್ರೆ ಅದನ್ನ ಹಾಕೊಂಡ್ಬಿಡೋಣ. ಓಕೆ, ರೋಟಿ ಎಲ್ಲಿದ್ದಾವಪ್ಪ? ಶೇಂಗಾ ಚಟ್ನಿ ಇಲ್ಲೇ ಇದೆ. ರೋಟಿ ರೋಟಿ ರೋಟಿ, ಎಸ್, ರೋಟಿ ಇಲ್ಲೇ. ಸ್ಟಾರ್ಟ್ ಮಾಡೋಣ ಊಟ. ಹ್ಞೂ ಇದು ಸ್ವಲ್ಪ ಬೆಟ್ರು, ಆರಾಮಾಗಿದಂಥ ಫೀಲ್ ಆಗ್ತಿದೆ. ನಿನ್ನೆ ಮೊನ್ನೆ ಏನು ಊಟ ಮಾಡಿದ್ರು ಟೇಸ್ಟ್ ಐತ್ರಿ. ರೋಟಿ ಎಲ್ಲ ತಿಂದೈತ್ರಿ, ರೈಸ್ ಊಟ ಮಾಡೋಣ. ಹಾಗೆ ಸ್ವಲ್ಪ ಚಿತ್ರಾನ್ನ ಗೊಜ್ಜು ಹಾಕೊಂಡ್ಬಿಡೋಣ್ರಿ. ರೈಸ್ ಹಾಕೊಂಡಾಯ್ತಾ, ಸ್ವಲ್ಪ ಮೊಸರು ಹಾಕೊಂಡ್ಬಿಡೋಣ್ರಿ. ಹ್ಞೂ ಜಸ್ಟ್ ಊಟ ಮಾಡೈತ್ರಿ. ಆ್ಯಪಲ್ ತಿಂದ್ಬಿಡೋಣ. ಹ್ಞೂ ಜಸ್ಟ್ ಊಟ ಮುಗಿಸ್ಕೊಂಡ ನಾವು ವರ್ಕ್ ಸ್ಟೇಷನ್ ಹತ್ರ ಬರ್ತಾಯಿದ್ದೇವೆ. ಇವತ್ತೊಂದು ದಿನ ರೆಸ್ಟ್ ಮಾಡಿಬಿಡ್ರಿ, ನಾಳೆಯಿಂದ ವರ್ಕ್ ಮಾಡೋದಿದ್ದಿದ್ದೆ. ಆಫ್ಟರ್ ಲಾಂಗ್ ಟೈಮ್ ಇಷ್ಟು ಲಾಂಗ್ ಗ್ಯಾಪ್ ಆಗಿರೋದು ನೋಡ್ರಿ. ಯಾಕಂದರೆ ಇಷ್ಟೊಂದು ಗ್ಯಾಪ್ ಆಗಂಗಿಲ್ಲ ವರ್ಕ್ ಮಾಡೋದ್ರಾಗ. At least minimum six to seven hours ನಾವು ಪ್ರೊಡಕ್ಟಿವಿಟಿ ಕೊಟ್ಟಾಕ್ಬಿಟ್ಟಿರ್ತೇವೆ ಡೈಲಿ. ಕತ್ಲಾಗ್ತಿದ್ದಾರೆ, ಕೋಳಿ ಮನೆ ನೋಡ್ಕೊಂಡು ಬಂದ್ಬಿಡೋಣ. ಹಾಕಿರ್ತಾರ ಕದ, ಸಲ ಕ್ರಾಸ್ ವೆರಿಫೈ ಮಾಡೋಣ. ನಮ್ಮ ಸ್ಟೆಫಿ ಇಲ್ಲಿ ಕಟ್ಟಿದಾರೆ ಅಂತಂದ್ರೆ ಕೋಳಿ ಮನೆ ಕದ ಹಾಕಿರ್ತಾರೆ.
ಪರ್ಫೆಕ್ಟ್ ಲಾಕ್ ಆಗಿದೆ ನೋಡ್ರಿ. ಮೆಣಸಿನ್ಕಾಯಿ ಅಲ್ಲೇ ಹಣ್ಣಾಗಿ ಅಲ್ಲೇ ಉದುರ್ತಾವ್ರಿ ಅವು. ಸಂಜೆ ನೋಡ್ರಿ ನಮ್ಮ ಗಾರ್ಡನ್ ಯಾವ ಥರ ಕಾಣಿಸ್ತಿದೆ ಅಂತೇಳಿ. ಎಲ್ಲ ಕರೆಕ್ಟಾಗಿದೆ ರೀ. ಇಲ್ಲಿಂದ ಹೊಡೋಣ ನಾವು. ಫೋಟೋ ಸೆಷನ್ ಮಾಡೋಕ್ಕೆ ಬೆಸ್ಟ್ ಟೈಮ್ ನೋಡ್ರಿ ಅದು. ಲೈಟ್ ಆತ, ವೆದರ್ ಆತ, ಹಾಗೆ ಸಪೋರ್ಟ್ ಮಾಡತೈತಿ. ಹಾಂ ವಿಜು, ಟೀ? ಓಕೆ, ಟೀ ತಂದಿದ್ದಾರಂತ. ಟೀ ತಂದು ಕೊಟ್ರ. ಹಾಗೆ ಮೇಲೆ ವಾಕ್ ಮಾಡ್ತಾ ಮಾಡ್ತಾ ಟೀ ಕೊಡೋಣ್ರಿ. ವೆದರ್ ಮಾತ್ರ ಸಿಕ್ಕಾಪಟ್ಟೆ ಚಿಲ್ ಆಗಿದೆ. ಚಿಲ್ ವೆದರಲ್ಲಿ ಹೊಟ್ಟೆ ತುಂಬ ಕಿಕ್ ಕೊಡ್ತಾ ಇದೆ. ಜಸ್ಟ್ ನಮ್ಮದು ಟೀ ಕುಡಿದು ಮುಗೀತ್ರಿ. ನಾಳೆ ಹುಣ್ಣಿಮೆ ಇರೋದ್ರಿಂದ ಪೂರ್ಣಚಂದ್ರ ಐತೆ ನೋಡ್ರಿ. ಟೈಮ್ ಇವಾಗ ಸಂಜೆ ಏಳು ಗಂಟೆಗಿದೆ. ಆ ಏಳು ಗಂಟೆ ಇದ್ದಾಗ ಯಾವ ಥರ ಕಾಣಿಸ್ತದೆ ತೋರಿಸ್ತೇನೆ ರೀ. ಇವತ್ತು ಯಾಕೋ ಒಂಥರ ತುಂಬ ಚೆನ್ನಾಗಿ ಅನಿಸ್ತಿದೆ. ಲೈಟಿಂಗ್ ಎಲ್ಲ ತುಂಬ ಅದ್ಭುತವಾಗಿದೆ ಮಾತ್ರ, ನ್ಯಾಚುರಲ್ ಲೈಟಿಂಗ್. ಆಲ್ಮೋಸ್ಟ್ ಟೈಮ್ ಇವಾಗ ಏಳು ಗಂಟೆ ಹದಿನೈದು ನಿಮಿಷ. ನಮ್ಮದು ವಾಕಿಂಗು ಮುಗೀತ್ರಿ. ಸ್ವಲ್ಪ ಸಿಕ್ಕಿಂದ ಆಚೆನೂ ಬಂದಂಗಾಯ್ತು, ಫೀಲಿಂಗ್ ಸಮ್ವಾಟ್ ಬೆಟರ್. ನಿನ್ನೆ ಮೊನ್ನೆ ಕಂಪೇರ್ ಮಾಡಿದ್ರೆ ಇವತ್ತು ಸ್ವಲ್ಪ ಓಕೆ. ಇವತ್ತೊಂದಿನ ರೆಸ್ಟ್ ಮಾಡಿ ನಾಳೆಯಿಂದ ಮತ್ತೆ ಬ್ಯಾಕ್ ಟು ಪೆವಿಲಿಯನ್ ಅಂತ ನಮ್ಮ ವರ್ಕಿಗೆ ಸ್ಟಾರ್ಟ್ ಮಾಡೋಣ್ರಿ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ ನಮ್ಮ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.